10:50 ಆಗಿದೆ ಸರ್ ಬೆಳಗ್ಗೆ.
ಹಾಂ.
ಸೊ ಸ್ವಲ್ಪ ಮಾನಸಿಕ ಒತ್ತಡ ಒಳಗಿದ್ದೆ ಸರ್. ಟ್ರೀಟ್ಮೆಂಟು ನಡೆದಿತ್ತು ಸರ್. ಒಂದು 5 ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಹಾಸ್ಪಿಟ್ಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು. ಅವಾಗ
ಏನು ಅಟೆಂಪ್ಟ್ ಮಾಡ್ಕೊಂಡು?
ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ sir, left hand veins cut ಮಾಡ್ಕೊಂಡಿದ್ದೆ.
ಹ್ಞೂ
ಸ್ವಲ್ಪ ಅವನು ಮಾನಸಿಕದಿಂದ ಸ್ವಲ್ಪ ಇದು ಆಗಿದ್ದು ಕುಗ್ಗಿದ್ದೆ ಸರ್. ಅಂದ್ರೆ ಮತ್ತು ಮಾನಸಿಕ ತಜ್ಞರು ಅವ್ರಿಗೂ ಡಾಕ್ಟ್ರಿಗೂ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಬಟ್ ಆಯಿತು ಬೆಳಗ್ಗೆ ಸೊ ಫೈರಿಂಗ್ ಮಾಡ್ಕೊಂಡು
ಹ್ಞೂ
ಯಾವ ಕಾರಣಕ್ಕೆ ಮಾನಸಿಕವಾಗಿ ಇದನ್ನಾಗಿತ್ತು? ಯಾವ ಕಾರಣ? ಏನು ಸ್ಟಡಿ ಇರೋದು?
ಸರ್. ಇಲ್ಲ ಸರ್, ಸ್ಟಡಿದಂಥದ್ದು ಯಾವುದೂ ಏನೋ ಅವ್ನಿಗೇನು ಸಮಸ್ಯೆ ಇದ್ದಿದ್ದಿಲ್ಲ ರೀ.
ಹ್ಞೂ.
ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವನಿಗೇನು ಒಂದು ಸಲ ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ರೆ ಅಂದ್ರೆ ಯಾವ ಯಾವ ಎಷ್ಟಾದ್ರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ. ಬಟ್
ಅಂದ್ರೆ ಯಾವುದೇ ರೀಸನ್ ಇಲ್ದೇನೆ ತನ್ನಿಂದ ತಾನೇ ಮಾನಸಿಕ ಹಾಕಿದ್ದ.
ಮಾನಸಿಕ ಸರ್. ಮತ್ತು 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಞೂ
ನಾನೇ ಎಲ್ಲಿ ಹೋಗ್ಬೇಕಾಯ್ತು ಬರ್ಬೇಕಾಗ್ತೈತೆ, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನ ಮನ್ಯಾಗ ಕೂತು ಏನು ಮಾಡ್ತೀನಿ ಅಂತ ಹೇಳಿ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ ಸರ್.
ಹ್ಞೂ. ಈ ವೆಪನ್ ಹೆಂಗೆ ಸಿಗ್ತಿ ಇವಂಗೆ?
ಸರ್ ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಞೂ
ಸೊ ನಾ ಆ್ಯಸ್ it is ನಾನು ಸೇಫರ್ಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಞೂ
ಅದು ರಾತ್ರಿಯಿಂದ ನಶ್ಕಿನಾಗ 6 ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್ ನೋಡ್ಕೊ. ಅದಕ್ಕೆ 5 ಗಂಟೆಗೂ ಎದ್ದಿದ್ದ.
ಹ್ಞೂ
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ಲಕತ್ತದ ಅಂತಂದ.
ಹ್ಞೂ
ಆಮೇಲೆ ನೀರು ಕುಡಿದು ಮುಖ ಮುಖ ಮತ್ತು 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಆಯ್ತು ಸರ್ ಅವಾಜ್ ಮಾಡೋದ್ರಿಂದ.
ಹ್ಞೂ
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಞೂ
ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತದ ಸರ್ ಅದು.
ಹ್ಞೂ.
ವೆಪನ್ ಅದೇನು ಲೈಸೆನ್ಸ್ಡ್ ಐತೆ ಅಂತ own weapon ಎಲ್ಲಿಂದ ಸಿಕ್ತ ಅನ್ನೋ ಕ್ವಶನ್ ಬರಂಗಿಲ್ಲ.
ಇಲ್ಲ, ಆಯ್ತು, ಅದು ಹೇಳ್ಯಾರ. ಹಾಂ, ನೀವು ಸೌಂಡ್ ಕೇಳ್ತೀವಿ ಒಳಗೆ.
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹ್ಞೂ
ಸೊ ನಾವು ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ
ಮಿಸ್ಸಸ್ ಸೊ ಕ್ಲಾಸ್ ನಡ್ಸ್ಕೊತಿದ್ರು ಸರ್, ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್.
ಹ್ಞೂ
ಅವ್ರ ಸ್ಟೂಡೆಂಟ್ಸ್ ಬಂದಿದ್ರು.
ಹ್ಞೂ
ಸೊ ಆ ಟೈಮ್ದಾಗ ಅವ್ರು ಹೊರಗದಾಳ, ನಾನು ಒಳಗೆ ಒಟ್ಟು ನಾನು ನಾಷ್ಟ ಮಾಡ್ಕೋತ ನಾ ಕೂತಿದ್ದೆ.
ಹ್ಞೂ
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಞೂ
ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಞೂ
ಡೋರ್ ಲಾಕ್ನ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರು ಕರೆದ ಕೇಶಿಂದ ಲಾಕ್ ಅಂದು ಡೋರ್ ಮುರಿದಿವ್ರಿ.
ಮೂರು ಒಳಗೆ ಹೋದ್ರಿ.
ಮುರಿದು ಒಳಗೆ ಹೋದ್ವಿ ಸರ್.
ಹ್ಞೂ.
ಮುರಿದು ಒಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ
ಇಲ್ಲಿ ಕರ್ಕೊಂಬಂದ್ರಿ.
ಹ್ಞೂ ಸರ್.
ನಗರಸಭಾ ಸದಸ್ಯರ ಮಗ ಸುಪುತ್ರ ಇವತ್ತು ಬೆಳಗ್ಗೆ 11 ಗಂಟೆಗೆ ಆತ್ಮಹತ್ಯೆ ಪ್ರಯತ್ನಿಸಿದನಂತ ಈಗಿನ ಒಂದು ಪೊಲೀಸರು ಮತ್ತು ಮನೆಯವರು ಇದರಿಂದ ಪ್ರಯತ್ನಕ್ಕೆ ಗೊತ್ತಾಗಿದೆ. ಇದೊಂದು ಆ ಹುಡುಗ ಯಾವುದೋ ಒಂದು ಮಾನಸಿಕ ಖಿನ್ನತೆಯಿಂದ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡದನ್ನುವಂಥದ್ದು ನಮ್ಮೆಲ್ಲರ ಮಾಹಿತಿ ಪ್ರಕಾರ ಗೊತ್ತಾಗಿದೆ.
ಹೆಂಗೆ ಮಾಡ್ತಾರೆ?
ಅವ್ರ ತಂದೆಯವರ ಒಂದು ರಿವಾಲ್ವರ್ನಿಂದ ಶೂಟ್ ಮಾಡಿಕೊಂಡು ಸ್ವತಃ ತಾನೇ ಪರ್ಮಿಟೆಡ್ ಲೈಸೆನ್ಸ್ ಏನಿತ್ತು ಅದನ್ನೇನೋ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ತೆಗೆದುಕೊಂಡಾನ.
ಪರ್ಮಿಟೆಡ್ ವೆಪನ್.
ನಾನು ಅದೇ ಕೇಳಿದೆ, ಅವ್ರ ಕೈಯಾಗ ಯಾಕೆ ಕೊಟ್ಟರು ಮಕ್ಳ ಕೈಯಾಗ ಅಂದ್ರೆ, ನಿನ್ನೆಯಿಂದೇ ಹುಡುಕ್ತಾ ಇದ್ದ ಸಂಶಯ ವ್ಯಕ್ತಪಡಿಸಿದ್ರು ಅವರು. ಅದನ್ನು ಎಲ್ಲೋ ಟ್ರೆಜರಿ ಮುಚ್ಚಿಟ್ರು ಹುಡುಕಿ ತೊಗೊಂಡು ಹೋಗಿ ಬಾಕಲ ಹಾಕ್ಕೊಂಡು ಡೋರ್ ಲಾಕ್ ಮಾಡಿಕೊಂಡು ಬೆಡ್ರೂಮಲ್ಲಿ ಹೋಗಿ ಅವನು ಸ್ವತಃ ತನ್ನ ಕೈಯಿಂದನೇ ಫೈರ್ ಮಾಡ್ಕೊಂಡಿದ್ದಾನೆ. ಇದು ಬಹಳ ವ್ಯಥೆಯ ಸಂಗತಿ ಮತ್ತು ದುಃಖಕರವಾದಂಥ ಸಂಗತಿ. ಯಾಕೆ ಮಕ್ಕಳು ಬೆಳೆಯುವಂಥ ಸಂದರ್ಭದಲ್ಲಿ ಈ ರೀತಿ ಅದು ಎಜುಕೇಟೆಡ್ ಹುಡುಗರು ಹೋಗಿದ್ದು ಕೂಡ ಇದೊಂದು ಸಮಾಜದಲ್ಲಿ ಬಹಳ ಆತಂಕಕಾರಿಯಾದಂಥ ಸಂಗತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಒಂದು ದುಃಖವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಏನು ಎತ್ತ ಅಂತ ಹೇಳಿದ್ರೆ ಸರ್, ಯಾಕೆ ಏನು?
ಏನದು ಅರ್ಥ ಆಗಿಲ್ಲ, ಅದೇ ಕೇಳಿದೆ. ಇಲ್ಲ ನಿನ್ನೆನ ಏನು ಅಂದ್ರೆ ಗಲಾಟೆ ಗಿಲಾಟೆ ಕಿರಿಕಿರಿ ಜಗಳ ಏನೂ ಇರಲಿಲ್ಲ ಮನೆಯಲ್ಲಿ. ಯಾವಾಗಾದ್ರೂ ಒಂದು ಸಲ ಈ ರೀತಿ ಇದು ಮಾಡ್ಕೊಂಡು ಡಿಪ್ರೆಸ್ಗೆ ಹೋಗ್ತಿದ್ದ ಅನ್ನುವಂಥದ್ದು ಸ್ವಲ್ಪ ಅವರು ವ್ಯಕ್ತಪಡಿಸಿದ್ರು.
ಮೊದಲಿಂದ ಮಾನಸಿಕತೆ ಇತ್ತು.
ಮಾನಸಿಕ ಖಿನ್ನತೆ.
ಮಾನಸಿಕ ಸ್ವಲ್ಪ ಹಂಗೆ ಖಿನ್ನತೆ ಇಲ್ಲ, ಆದ್ರೆ BBA ಕಲಿತಿದ್ದ, BCA ಕಲಿತಿದ್ದಂತ 2 ವರ್ಷ ಆಯಿತು. ಸ್ವಲ್ಪ ಯಾವಾಗಾರ ಮಾನಸಿಕ ಖಿನ್ನತೆ ಹೋಗ್ತಾ ಇದ್ದ ಅನ್ನುವಂಥದ್ದು ಕೂಡ ಅವರು ಅವ್ರ ತಂದೆಯವರು ತಿಳಿಸಿದ್ರು.
ಎಸ್.
ಏನು ಗೆಳೆಯರೊಳಗೆ ಏನಾದ್ರು?
ಇಲ್ಲ, ಯಾವುದೇ ಗಲಾಟೆ ಗದ್ದಲ ಯಾವುವೂ ಇಲ್ಲ, ಗೆಳೆಯರ ಜೊತೆನೂ ಇಲ್ಲ, ಮನೆಯನ್ನೂ ಇಲ್ಲ, ಫೈನಾನ್ಸ್ ಮ್ಯಾಟ್ರ್ ಯಾವುದೇ ಇಲ್ಲ. ಅವನೇ ಖಿನ್ನತೆಗೆ ಹೋಗ್ತಿದ್ದ, ಹಿಂಗಾಗಿ ಆವಾಗ ಅವಾಗ ಏನು ಇರ್ತ.
ಅವಾಗವಾಗ ಆ ರೀತಿ ಮಾನಸಿಕ.